ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಜಲತಜ್ಞ, ಚಿತ್ರದುರ್ಗದ ರೈನ್ ವಾಟರ್ ಬೋರ್ಡ್ ಸಂಸ್ಥೆ ಮುಖ್ಯಸ್ಥ. ಆತ್ಮೀಯರೇ, ನಮ್ಮ ಯೂಟ್ಯೂಬ್ ಚಾನೆಲ್ ತಮಗೆಲ್ಲ ಸ್ವಾಗತ. ಬೋರ್ವೆಲ್ ರೀಚಾರ್ಜ್ ಮಾಡಲು ಎಷ್ಟು ಖರ್ಚಾಗುತ್ತೆ ಅಂತ ಒಂದು ಸಾಮಾ ಕಾಮನ್ನಾಗಿ ಭಾಳಷ್ಟು ಜನ ಕೇಳ್ತಾರೆ. ಒಂದು ಬೋರ್ವೆಲ್ ರೀಚಾರ್ಜ್ ಮಾಡಲಿಕ್ಕೆ ಸ್ವಲ್ಪ ಖರ್ಚಾಗುತ್ತೆ. ಯಾವ ಥರ ಖರ್ಚಾಗುತ್ತೆ ಅಂತಂದರೆ, ನಮ್ಮ ಜಮೀನಲ್ಲಿ ಬೋರ್ವೆಲ್ ಎಲ್ಲಿದೆ, ಅದು ನೀರು ಬಂದಿದೆಯಾ, ನೀರು ಬಂದಿಲ್ವಾ, ಅದಕ್ಕೆ ರೀಚಾರ್ಜ್ ಮಾಡ್ಬೋದಾ, ಇವೆಲ್ಲ ಕ್ವಶನ್ಸ್ ಫಸ್ಟ್ ಬರ್ತದೆ. ಮತ್ತು ನಮ್ಮ ಊರುಗಳಲ್ಲಿ ಮಳೆ ಎಷ್ಟು ಬರ್ತದೆ, ನಮ್ಮ ಬೋರ್ವೆಲ್ಗೆ ನೀರು ಹರಿದು ಬರುವಂಥ ಕ್ಯಾಚ್ಮೆಂಟಲ್ಲಿದೆ, ಇವೆಲ್ಲ ನೋಡಿಕೊಂಡು ಫಸ್ಟು ಟ್ರಯಲ್ ಏನಂತಂದರೆ, ಒಂದು ಟ್ಯಾಂಕರ್ ನೀರು ತಗೊಂಡೋಗಿ ನಮ್ಮ ಬೋರ್ವೆಲ್ಗೆ ನೀರು ತುಂಬಿಸಿ, ಬೋರ್ ನೀರು ಚೆನ್ನಾಗಿ ಕುಡಿತಾ ಇದೆ ಅಂತಂದರೆ ರೀಚಾರ್ಜ್ ಮಾಡ್ಬೋದು. ಇಲ್ಲದೆ ಹೋದರೆ ಓಲ್ಡ್ ಹಿಸ್ಟ್ರಿ, ಸರ್ ನಾವು ಬೋರ್ವೆಲ್ ತೋಡುವಾಗ ನೀರು ಚೆನ್ನಾಗಿ ಬಂದಿತ್ತು, ಅದಕ್ಕೆ ಈಗ ಚೆನ್ನಾಗಿ ಬರ್ತಾ ಇದೆ, ಆದರೂ ರೀಚಾರ್ಜ್ ಮಾಡ್ತೀನಿ.
ಕಡ್ಡಿ ಎಲ್ಲ ತೆಗೆದ್ಬಿಡಿ.
ಕೆಲವರು ಸರ್ ನೀರು ಕಡಿಮೆ ಆಗಿದೆ ರೀಚಾರ್ಜ್ ಮಾಡ್ತೀನಿ ಅನ್ನೋ ಈ ಥರ ಎರಡು ಮೂರು ಥರದ ಕ್ಯಾಟಗರಿಗೆ ನಮ್ಮಲ್ಲಿ ಮರುಪೂರ್ಣ ಮಾಡ್ತಕ್ಕಂಥವ್ರು ಇದ್ದಾರೆ.
ನಿನ್ನೆ ಮಳೆ ಇತ್ತಾ? ಜೋರ ಇತ್ತಾ ಮಳೆ? ಹೌದಾ?
ಕೆಲವರು ನಮ್ಮ ಜಮೀನಲ್ಲಿ ಎಷ್ಟು ನೀರು ಬರ್ತಾ ಇದೆ, ಆ ನೀರಿಗೆ ಅನುಗುಣವಾಗಿ ನಾವು ರೀಚಾರ್ಜ್ ಪಿಟ್ಟನ್ನು ಮಾಡ್ಬೋದು.
ಹ್ಞೂ.
ಕೆಲವರು ನಾವು ಎಂಟು ಅಡಿ ಉದ್ದ ಅಗಲ ಆಳ ಮಾಡಿದರೆ, ಕೆಲವರು ಹತ್ತು ಅಡಿ ಉದ್ದ ಹತ್ತು ಅಡಿ ಅಗಲ ಹತ್ತು ಅಡಿ ಅಗಲ ಮಾಡ್ತಕ್ಕಂಥವ್ರನ್ನ ನೋಡ್ತಾ ಇದ್ದೀವಿ.
ಈಗ ನೀರು ಎಷ್ಟು ಬರ್ತೈತೆ ಬೋರಲ್ಲಿ? ಬೋರಲ್ಲಿ ನೀರು ಎಷ್ಟು ಬರ್ತಾ
ಕೆಲವರು ಇಂಗು ಬಾವಿ ಅಂತ ಇಪ್ಪತ್ತು ಅಡಿ ಉದ್ದ ಇಪ್ಪತ್ತು ಅಡಿ ಅಗಲ ಇಪ್ಪತ್ತಡಿ ಆಳದ ಇಂಗು ಗುಂಡಿಯನ್ನು ಮಾಡ್ತಕ್ಕಂಥವ್ರು ನಮ್ಮಲ್ಲಿ ಸಹ ಭಾಳಷ್ಟು ಜನರಿದ್ದಾರೆ.
ನೀರು ಎಷ್ಟು ಬರ್ತಿದೆ ಅಮ್ಮ ಬೋರಲ್ಲಿ?
ಕೆಲವು ರೈತರು ಹೇಳ್ತಾರೆ, ಸರ್ ನನಗೆ ಖರ್ಚಿನ ವಿಷಯ ಇಂಪಾರ್ಟೆಂಟ್ ಅಲ್ಲ, ನನಗೆ ಎಷ್ಟು ನಮ್ಮ ಭೂಮಿಯಲ್ಲಿ ಬಂದಂಥ ನೀರು ಒಂದು ಡ್ರಾಪ್ ನೀರು ನನ್ನ ಭೂಮಿಯಿಂದ ಹೊರಗೆ ಹೋಗಬಾರ್ದು, ಆ ಥರದ ಡಿಸೈನ್ ನನಗೆ ಕೊಡಿ, ಆ ಥರದ ಕೆಲಸವನ್ನು ನಾವು ಮಾಡಿಕೊಡಿ ಅಂತ ಕೇಳಬೇಕಾದ್ರೆ ಅದನ್ನು ಉದ್ದೇಶ. ಕೆಲವರು ಹೇಳ್ತಾರೆ ನನಗೆ ಕಾಸ್ಟ್ ಎಫೆಕ್ಟಿವ್ ರೀಚಾರ್ಜ್ ಮಾಡಿ ಅಂತ. ಕಾಸ್ಟ್ ಎಫೆಕ್ಟಿವ್ ರೀಚಾರ್ಜ್ ಅಂದರೆ ಯಾವ ಥರ ಅಂತಂದರೆ, ನಮ್ಮಲ್ಲಿ ಮಳೆ ದಿನಗಳೇ ಕಡಿಮೆ ಇದೆ, ಅದರಲ್ಲೂ ಕೆಲವು ವರ್ಷಗಳಲ್ಲಿ ಮಳೆನೇ ಬರಲ್ಲ, ಅಷ್ಟು ಕಡಿಮೆ ನೀರನ್ನು ನಮ್ಮ ಬೋರಲ್ಲಿ ಎಷ್ಟು ನೀರು ಕುಡಿಸ್ತೀವಿ, ಇದು ಲೆಕ್ಕಾಚಾರ ಹಾಕ್ಕೊಬೇಕು. ಇನ್ನು ಇನ್ನೂ ಒಂದು ಸ್ಟೆಪ್ ಇದೆ. ನಮ್ಮ ಕೃಷಿ ಹೊಂಡ ಬೋರ್ವೆಲ್ ಪಕ್ಕದಲ್ಲೇ ಒಂದು ಸಣ್ಣ ಕೃಷಿ ಹೊಂಡ ಮಾಡಿಕೊಂಡು ಕೃಷಿ ಹೊಂಡದ ನೀರನ್ನ ನಾವು ಬೋರ್ ರೀಚಾರ್ಜ್ ಮಾಡೋದ್ರಿಂದ ಮ್ಯಾಕ್ಸಿಮಮ್ ನೀರನ್ನು ಪಡೀಲಿಕ್ಕೆ ಸಾಧ್ಯತೆಗಳಿದೆ. ಹಾಗಾಗಿ ನಾವು ಬೋರ್ವೆಲ್ ರೀಚಾರ್ಜ್ ಮಾಡುವಂಥ ಸಂದರ್ಭದಲ್ಲಿ ನಾವು ಏನು ಕೆಲಸಗಳನ್ನು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಮ್ಮ ಕೃಷಿ ಭೂಮಿಯಲ್ಲಿರ್ತಕ್ಕಂಥ ಬೋರ್ವೆಲ್ಲು ಪಕ್ಕದ ರೈತರ ಕೃಷಿ ಭೂಮಿಗೆ ಮ್ಯಾಚ್ ಆಗದಂಗೆ ಇರ್ಬೋದು. ಅವರು ಎಷ್ಟೋ ಇಪ್ಪತ್ತು ಸಾವಿರದಲ್ಲಿ ಮಾಡಿದ್ದಾರೆ, ಹದಿನೈದು ಸಾವಿರದಲ್ಲಿ ಮಾಡಿದ್ದಾರೆ ಅನ್ನೋಕ್ಕಿಂತಲೂ ಒಂದು ಸಣ್ಣ ಎಸ್ಟಿಮೇಟ್ ಪ್ರಕಾರ ಒಂದು ದೊಡ್ಡ ದೊಡ್ಡ ಬೋರ್ಡರ್ಸ್ ಅಂತ ಹೇಳ್ತೀವಿ, ಸುಮಾರು ನಾಲ್ಕರಿಂದ ಐದು ಟ್ರ್ಯಾಕ್ಟರ್ ಬೋರ್ಡರ್ಸ್ ಬೇಕು. ಅದು ಬೋರ್ಡರ್ಸ್ ಅಂದರೆ ಒಂದೊಂದು ಕಡೆ ಒಂದೊಂದು ರೇಟ್ ಇರ್ತದೆ. ಆ ಬಯಲುಸೀಮೆ ಜಿಲ್ಲೆಗಳಲ್ಲೆಲ್ಲ ಬರೀ ಎರಡು ಸಾವಿರ ಮೂರು ಸಾವಿರ ರೂಪಾಯಿಗೆ ಲೋಡ್ ಸಿಕ್ಕರೆ, ಅದೇ ಬೆಂಗಳೂರು ತುಮಕೂರು ಕಡೆ ಹೋದರೆ ಆರು ಸಾವಿರ ಎಂಟು ಸಾವಿರ ರೂಪಾಯಿಗೆ ಒಂದು ಟ್ರ್ಯಾಕ್ಟರ್ ಲೋಡ್ ಇದೆ, ಅಂದರೆ ಹಂಡ್ರೆಡ್ ಸಿ ಎಫ್ ಟಿ. ಮತ್ತು ಫಾರ್ಟಿ ಎಮ್ ಎಮ್ ಜಲ್ಲಿ ಒಂದು ಬೇಕಾಗ್ತದೆ. ಯಾಕಂದರೆ ಕೃಷಿ ಭೂಮಿಗಳಲ್ಲಿ ರೈತರು ಇವತ್ತು ಯಾರೂ ಅಂಥ ಒಂದು ಅವರೇ ಶ್ರಮದಾನ ಮಾಡ್ತಾ ಇಲ್ಲ, ಎಲ್ಲರೂ ಕ್ರಷರ್ಗಳಿಂದಲೇ ಬರುವಂಥ ಜಲ್ಲಿ ಕಲ್ಲುಗಳನ್ನ ಕಾಯ್ತಾ ಇರ್ತೀವಿ. ಹಾಗಾಗಿ ಫಾರ್ಟಿ ಎಮ್ ಎಮ್ ಜಲ್ಲಿ ಬೆಂಗಳೂರು ಆ ಕಡೆ ಎಲ್ಲ ಹೋದರೆ ಎಂಟು ಸಾವಿರ ರೂಪಾಯಿಗೆ ಒಂದು ಟ್ರ್ಯಾಕ್ಟರ್ ಲೋಡ್ ಇದೆ. ಅದು ಗುಲ್ಬರ್ಗ ಬಿಜಾಪುರ ಅಂತ ಕಡೆ ಹೋದರೆ ಇನ್ನೂ ಕಡಿಮೆ ರೇಟಲ್ಲಿ ಸಿಗ್ತದೆ. ಹಾಗಾಗಿ ಈ ಪ್ರೈಸ್ ಸಹ ವೇರಿಯೇಷನ್ ಆಗ್ತಾ ಹೋಗ್ತದೆ. ಸುಮಾರು ದೊಡ್ಡ ಕಲ್ಲು ದೊಡ್ಡ ಬೋರ್ಡರ್ಸ್ ಬೇಕು, ಫಾರ್ಟಿ ಎಮ್ ಎಮ್ ಜಲ್ಲಿ ಕಲ್ಲುಗಳು ಬೇಕು, ಟ್ವೆಂಟಿ ಎಮ್ ಎಮ್ ಜಲ್ಲಿ ಕಲ್ಲುಗಳು ಬೇಕು, ಸಿಕ್ಸ್ ಎಮ್ ಎಮ್ ಜಲ್ಲಿ ಕಲ್ಲುಗಳು ಬೇಕು, ಮರಳು ಬೇಕಾಗ್ತದೆ, ಸೈಜ್ ಸ್ಟೋನ್ ಬೇಕಾಗ್ತದೆ, ಸಿಮೆಂಟ್ ಬೇಕಾಗ್ತದೆ, ಜೆ ಸಿ ಬಿ ಯಂತ್ರ ಕೆಲಸ ಮಾಡಬೇಕಾಗುತ್ತೆ. ಜೆ ಸಿ ಬಿ ಯಂತ್ರನೇ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದ್ರೆ ಸಾಧಾರಣ ಅವರೊಂದು ಎಂಟು ತಾಸು ಕೆಲಸ ಮಾಡಿದ್ರೆ ಅವರಿಗೆ ಒಂದು ಎಂಟು ಹತ್ತು ಸಾವಿರ ರೂಪಾಯಿ ಬಿಲ್ ಆಗುತ್ತೆ. ಮತ್ತು ಕೃಷಿ ಹೊಂಡದ ಜೊತೆಗೆ ಒಂದು ಡ್ರೈನೇಜ್ ಸಹ ಮಾಡಬೇಕಾಗುತ್ತೆ. ಎಲ್ಲಿಂದ ನೀರು ಬರ್ತಾ ಇದೆ, ಆ ಡ್ರೈನೇಜಿನ ಗಾತ್ರ ಹೆಂಗಿರಬೇಕು, ಆ ಡ್ರೈನೇಜ್ನ ಹೆಂಗೆ ಡಿಸೈನ್ ಮಾಡಬೇಕು, ಇವಿಷ್ಟೆಲ್ಲ ಮನಸ್ಸಲ್ಲೇ ಇಟ್ಕೊಂಡು ನಾವು ಈ ಕೆಲಸಗಳನ್ನು ಮಾಡಬೇಕಾಗ್ತದೆ. ಹಾಗಾಗಿ ಈ ಒಂದು ಇಂಗುಗುಂಡಿಯನ್ನು ಬಡ್ಜೆಟ್ಗಿಂತಲೂ ನಾವು ಎಷ್ಟು ನೀರನ್ನು ನಮ್ಮ ಬೋರ್ವೆಲ್ಗೆ ನೀರನ್ನು ತುಂಬುವಂಥ ಕೆಲಸ ಇದೆಯಲ್ಲ ಅದರ ಮೇಲೆ ಡಿಪೆಂಡ್ ಆಗ್ತದೆ. ರಫ್ಲಿ ಕೆಲವು ರೈತರು ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಮಾಡ್ಕೊಂಡಿದ್ದಾರೆ, ಕೆಲವು ರೈತರು ಒಂದು ಲಕ್ಷದವರೆಗೂ ಖರ್ಚು ಮಾಡ್ಕೊಂಡಂತಾರೆ. ಕಾರಣ, ಈ ನೀರನ್ನ ಹರಿದು ಬರುವಂಥ ದಾರಿಗೆ ಅನುಗುಣವಾಗಿ ನಾವು ಈ ರೀಚಾರ್ಜನ್ನು ಮಾಡಬೇಕಾದಂಥ ಕೆಲಸ ಇರೋದ್ರಿಂದ ಈ ಒಂದು ಬಜೆಟ್ ಇದೆಯಲ್ಲ, ಆ ಒಂದು ಕೆಲಸದ ಮೇಲೆ, ತರುವಂಥ ಸಾಮಗ್ರಿಗಳ ಮೇಲೆ, ಮತ್ತು ಎಷ್ಟೋ ಜನ ರೈತರಿಗೆ ಆ ಸ್ಥಳೀಯ ಕಾಂಟ್ರಾಕ್ಟರ್ಗಳ ಒಡನಾಟ ಇದ್ದು ಇದ್ರ ಬೆಲೆ ಎಷ್ಟಿದೆ, ಅವ್ನ ಕ್ವಾಂಟಿಟಿ ಕರೆಕ್ಟಾಗಿ ಕೊಡ್ತಾನ, ಮತ್ತು ಕೊಡುವಂಥ ಐಟಮ್ಸ್ ಏನಿದೆಯಲ್ಲ, ಸಿಕ್ಸ್ ಎಮ್ ಎಮ್ ಜಲ್ಲಿ ಅಂತ ಹೇಳಿದೆ. ಸಿಕ್ಸ್ ಎಮ್ ಎಮ್ ಜಲ್ಲಿ ಆದರೂ ಗುಣಮಟ್ಟದ ಜಲ್ಲಿ ಆಗಿರಬೇಕು, ಅದರಲ್ಲಿ ಡಸ್ಟ್ ಫ್ರೀ ಇರಬೇಕು, ಮಣ್ಣಿನ ಧೂಳಿನ ಕಣಗಳೇ ಇರಲೇಬಾರ್ದು. ಈ ಥರ ಕೇರ್ಫುಲ್ ಆಗಿರಬೇಕು. ಮರಳಾಗ್ಬೋದು, ಉತ್ತಮ ಗುಣಮಟ್ಟದ ಮರಳಾಗಿರಬೇಕು, ಮತ್ತು ಜಲ್ಲಿ ಕಲ್ಲುಗಳಾದರೂ ಒಳ್ಳೆಯ ಮಟೀರಿಯಲ್ಸ್ ಆಗಿರಬೇಕು, ತುಂಬುವಂಥ ಸ್ಕಿಲ್ಡ್ ಲೇಬರ್ ಇರಬೇಕು, ಮತ್ತು ಇಂಗುಗುಂಡಿಯ ಸೈಜ್ ಏನಾದರೂ ನಾವು ದೊಡ್ಡದು ಮಾಡ್ಲಿಕ್ಕೆ ಹೋದರೆ ಖರ್ಚು ವೇರಿಯೇಷನ್ ಆಗ್ತಕ್ಕಂಥದ್ದು ಇರ್ತದೆ. ಎಲ್ಲ ಐಟಮ್ಸನ್ನು ರೆಡಿ ಇಟ್ಕೊಂಡು ಇಂಥ ಒಂದು ಇಂಗುಗುಂಡಿ ಮಾಡುವಂಥ ಕೆಲಸ ಮಾಡಿದ್ರೆ ಬಜೆಟ್ಗಿಂತಲೂ ಎಷ್ಟು ನೀರನ್ನು ಇಂಗಿಸ್ತೀವಿ ಅದರ ಮೇಲೆ ಈ ಒಂದು ಬಜೆಟ್ ವೇರಿಯೇಷನ್ ಆಗ್ತಾ ಹೋಗ್ತದೆ. ಇದು ಒಂದು ಇದಕ್ಕೆ ಎಷ್ಟೋ ಜನ ಭಾಳಷ್ಟು ಕೇಳ್ತಾರೆ, ಸರ್ ಎಷ್ಟು ಖರ್ಚಾಗುತ್ತೆ ಅಂತಕ್ಕಂಥ ಕೇಳ್ತಕ್ಕಂಥವ್ರಿಗೆ ಅದಕ್ಕೋಸ್ಕರವಾಗಿ ಒಂದು ವಿಡಿಯೋ ಮಾಡ್ತಾ ಹೋಗಿದ್ದೀನಿ. ಒಬ್ಬೊಬ್ಬ ರೈತರು ಒಂದೊಂದು ಬಜೆಟಲ್ಲಿ ಮರುಪೂರ್ಣ ಮಾಡ್ತಕ್ಕಂಥ ಒಂದು ಕೆಲಸ ಮಾಡಿಕೊಂಡು ಸಾಕಷ್ಟು ಬೆನಿಫಿಟ್ ಮಾಡ್ಕೊಂಡಿದ್ದಾರೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಸಾವಿರಾರು ಜನ ಈ ಬೋರ್ವೆಲ್ ರೀಚಾರ್ಜ್ ಮಾಡ್ಕೊಂಡಂಥ ರೈತರು, ಸರ್ ನನಗೆ ಇಪ್ಪತ್ತು ವರ್ಷ ಈ ಬೋರ್ವೆಲ್ ನನಗೆ ಮರುಪೂರ್ಣ ಮಾಡಿ ಕೆಲಸ ಮಾಡಿ ಅನುಕೂಲ ಮಾಡಿಕೊಟ್ಟಿದೆ, ಮತ್ತು ಫಿಲ್ಟರ್ ಏನು ಚೇಂಜ್ ಮಾಡಿದರೆ ಹೊಸ ಫಿಲ್ಟರ್ನ ಹಾಕ್ಕೊಡಿ, ಆ ಥರದಲ್ಲಿ ನಮ್ಮ ಜನಗಳ ಆಲೋಚನೆಗಳಿರೋದ್ರಿಂದ ನಾವು ಮಾಡುವಂಥ ಕೆಲಸನ ಗುಣಮಟ್ಟಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಈ ವಿಡಿಯೋ ನೋಡಿದ್ಮೇಲೆ ನಿಮಗೇನಾದರೂ ಕಾಮೆಂಟ್ಸ್ ಇದ್ದರೆ ಈ ವಿಡಿಯೋ ಕಾಮೆಂಟಲ್ಲಿ ಮಾಡ್ಬೋದು ಅಂತ ಹೇಳ್ತಾ ನಮಸ್ಕಾರಗಳನ್ನ ಹೇಳ್ತೇನೆ.
ನೀರೇನು ಇಷ್ಟೊಂದು ಬಂದ್ಬಿಟ್ಟಿಲ್ಲ.
ಪೈಪ್ನ್ಯಾಗ
ಓ, ಪೈಪಲ್ಲಿ ತೂತ್ ಮಾಡ್ಕೊಂಡು.
ಹ್ಞೂ ಪೈಪ್ನ್ಯಾಗ ತೂತ್ ಮಾಡಿರತ್ತೆ ಬಂದವು.
ಕೆಲಸ ಮಾಡೋದು, ಕೊಡೋದು, ಮಾಡೋದು, ಫೋಟೋ ತೆಗೀರಿ ಅಂತ.
ಹ್ಮ್.
ತಂದೆಯವ್ರಿಗೆ ಹೇಳಿದ್ರ ಕೆರೆ ಮಾಡೋದು ಕೆರೆ
ಹಾಂ, ಅವ್ರಿಗೆ ಫುಲ್ ಎಕ್ಸ್ಪ್ಲೈನ್ ಮಾಡಲಿಲ್ಲ ನಾನು.
ಅದನ್ನೊಂದ್ಸರಿ ಹೇಳ್ತೇವೆ ಹಾಗೆ ಇಪ್ಪತ್ತೊಂದು ಕಾಂಕ್ರೀಟ್ ರೆಡಿ ಆಯ್ತಲ್ಲ?
ಹಾಂ.
ಹ್ಞೂ, ರೆಡಿ ಆಯ್ತು, ರೆಡಿ.
ಹಂಗೆ ಆಗ್ತದೆ ಇಲ್ಲಿ. ಇದು ಅದೇ ಕಲ್ಸ್ಬಿಡ್ತಾರೆ, ನೀರು ಐತಲ್ಲ ಅದ್ರಾಗ.
ಹಾಂ, ಡ್ರೈ
ಎಲ್ಲಿ ಮೇಲೆ?
ಅದಕ್ಕೆ ಕಲ್ಸ್ ಅದಕ್ಕೆ ಕಲ್ಸೋದು ಇಟ್ಟಿಬೇಕು.
ಹಾಂ, ಮೇಲೆ ಮಾಡ.
ಈ ಒಣದ ಹಾಕಿ ಇದ್ರಾಗ ಕಲ್ಸ್ಬಿಡೋದು.
ಹ್ಞೂ, ಈ ಕರೆಂಟು ಇದೆಯಾ ಈಗ?
ಇಲ್ಲ.
ಇಲ್ಲಲ್ಲ, ಕರೆಂಟ್ ಹೋಗಿದೆಯಲ್ಲ.
ಇಲ್ಲ ಇಲ್ಲ. ಮೂರು ಗಂಟೆಗೆ ಬರೋದು.
ಲೈನ್ ಇಲ್ಲ ಅಂತಲ್ಲ ಕೆಳಗೆ. ಲೈನ್ ಇಲ್ಲ, ತೆಗಿತಾರಲ್ಲ ಪೀಸ್.
ಹೌದು. ಹೌದು.
ಇದು ಸ್ವಲ್ಪ ಡೌನೇ ಇರಲಿ, ಪೂರ್ತಿ ತುಂಬೋದು ಬೇಡ, ಯಾಕಂದ್ರೆ ನಿಮ್ಗೆ ಆ ನೀರು ಬೇರೆ ತರಬೇಕಲ್ಲ.
ಹೌದು.
ಕಾಂಕ್ರೀಟ್ ಈಗ ಬೋರ್ ನೀರಿಗೆ ನೀರು ಸ್ವೀಟ್ ಇರುತ್ತಾ ಸಪ್ಪೆನಾ?
ಸ್ವೀಟ್ ಇದೆ.
ಕೊಡ್ಬೋದು.
ಹಾ, ಕಾಂಕ್ರೀಟ್ ರೆಡಿ ಮಾಡ್ಕೊಳ್ಳಿ. ನೀರ್ ಹಾಕ್ಬೇಡ್ರಿ, ಹಂಗೆ ಬುಟ್ಟ್ಯಾಗ ತುಂಬ್ಕೊಂಬರ್ರಿ.
ಹಾಂ, ಹಂಗೆ ಒಣದೆ ಒಣದೆ.
ಇಲ್ಲೊಬ್ರು ಬರ್ರಿ, ಒಂದಿಷ್ಟು ಕಲ್ಗಳು.
ಇಲ್ಲಿ ತಗೊಳ್ಳ.
ಈ ಬಿಟ್ಟಾರಂತ ಅವ್ರು ಬೆಳಗುತ್ತಿ ಬಿಟ್ಟಾರಂತೆ, ಎರಡು ಗಂಟೆ ಬರೋದಂತೆ ಊಟ. ನಾನು ಬರ್ತೀನಿ ಇಲ್ಲೇ. ಏ ಪಾಪ, ಈ ಫೋನ್ ಮಾಡಿದ್ರು ಗುರುವೇ, ಈ ಫೋನ್ ಮಾಡಿದ್ರು ಬರ್ತೀನಿ ಅಂತ ಹೇಳಿದೀನಿ, ಬರ್ತೀನಿ. ಈಗ ಗಂಜಿನಹಳ್ಳಿಗೆ ಬರ್ತೀನಿ ಈಗ.
ಹಾ, ತಾಂಬರ್ರಿ. ಏನು ಕಿಸ್ತಾನೆ?
ಸರಿ ಸರಿ.
ಏನು ಕಣ ಬಿಡ್ತಾರ?
ಅದೇನಕ್ಕೆ ಗೊತ್ತಿಲ್ಲ ಬಿಡು ಅಂದವ್ರೆ.
ಚಲ ಚಲ ಆತು. ತುಂಬ ಆಯ್ತಾ?
ಹ್ಮ್ ತುಂಬಾನ ತುಂಬ್ತದ ಅದು ಹೋಗ್ಲಿ. ಹಾಂ.